ನಮಸ್ಕಾರ ವೀಕ್ಷಕರೇ, History by Anand Kulkarni YouTube ಚಾನಲ್ಗೆ ತಮಗೆ ಆತ್ಮೀಯವಾದ ಸ್ವಾಗತ. ಆತ್ಮೀಯರೇ, ಕಲೆ ಸಂಸ್ಕೃತಿ ಕುರಿತು ಒಂದು ಮಾತಿದೆ. ಕಲೆಗೆ ಸೋಲದ ಮನಸ್ಸುಗಳೇ ಇಲ್ಲ, ಕಲೆಗೆ ಸೋಲದ ಮನಸ್ಸುಗಳೇ ಇಲ್ಲ, ಕಲೆಗೆ ಸೋಲದೆ ಹೋದರೆ ಅದು ಮನಸ್ಸೇ ಅಲ್ಲ, ಕಲೆಗೆ ಸೋಲದೆ ಹೋದರೆ ಅದು ಮನಸ್ಸೇ ಅಲ್ಲ. ಹೀಗೆ ಕರ್ನಾಟಕದ ಐತಿಹಾಸಿಕ ರಾಜಧಾನಿ ಎನಿಸಿರುವಂತಹ ನಮ್ಮ ವಿಜಯಪುರ ಕಲೆ, ಸಾಹಿತ್ಯ, ಸಂಗೀತ, ಚಿತ್ರಕಲೆ, ಮೂರ್ತಿಶಿಲ್ಪ, ಶಿಲ್ಪಕಲೆ ಹೀಗೆ ಎಲ್ಲ ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ತನ್ನದೇ ಆದಂತಹ ಒಂದು ಕೊಡುಗೆಯನ್ನು ನೀಡಿರುವಂಥ ಜಿಲ್ಲೆ. ಅದು ಮಕ್ಕಳ ಸಾಹಿತ್ಯ ಆಗಿರಲಿ, ಜಾನಪದ ಸಾಹಿತ್ಯ ಆಗಿರಲಿ, ಪ್ರಬುದ್ಧ ಸಾಹಿತ್ಯ ಆಗಿರಲಿ, ಹೀಗೆ ಅನೇಕ ಕ್ಷೇತ್ರದಲ್ಲಿ ಅದು ಕೊಡುಗೆ ನೀಡಿರುವಂಥದ್ದು. ವಚನ ಸಾಹಿತ್ಯಕ್ಕಂತೂ ಜಗತ್ತಿಗೆ ಬಹುದೊಡ್ಡ ಕೊಡುಗೆ ನೀಡಿದ ಜಿಲ್ಲೆ ನಮ್ಮ ವಿಜಯಪುರ. ಇಂತಹ ಶ್ರೇಷ್ಠ ಜಿಲ್ಲೆಯಲ್ಲಿರುವಂಥ ಅನೇಕ ಪ್ರತಿಭೆಗಳನ್ನು ಗುರುತಿಸಿ ವೇದಿಕೆಗೆ ತಂದು ಆ ಕಲಾ ಪ್ರತಿಭೆ ಅನಾವರಣಗೊಳ್ಳಿ ಅಂತ ತಿಳ್ಕೊಂಡು ಒಂದು ಉತ್ಸವವನ್ನು ನಾವು ಆಚರಿಸ್ತಾ ಇದ್ದೇವೆ. 1989-90ರ ಸಂದರ್ಭದಲ್ಲಿ ನಾವು ಪಟ್ಟದಕಲ್ಲು ಉತ್ಸವ, ನವರಸಪುರ ಉತ್ಸವ ಅಂತ ಮಾಡ್ತಾಯಿದ್ವಿ. ಬಾಗಲಕೋಟೆ ಪ್ರತ್ಯೇಕ ಜಿಲ್ಲೆ ಆದಮೇಲೆ ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ನವರಸಪುರ ಉತ್ಸವ ಅಂತ ಆಚರಿಸ್ತಾ ಇದ್ದೇವೆ. ಹಾಗೆ ನೋಡಿದರೆ ಪ್ರತಿ ವರ್ಷ ಆಚರಿಸಿಕೊಂಡು ಬಂದಿದ್ದರೆ ಸುಮಾರು ಇಲ್ಲಿಗೆ 30-35 ಉತ್ಸವ ಆಗಿರಬೇಕಾಗಿತ್ತು. ದುರ್ದೈವ, ಪ್ರಾರಂಭದಲ್ಲಿ ಚೆನ್ನಾಗಿ ನಡೆದುಕೊಂಡು ಬಂದಂಥ ನವರಸಪುರ ಉತ್ಸವ ಬರಬರ್ತಾ ಕುಂಟುತ್ತಾ ಬಂತು. ಕಾರಣ ಇಷ್ಟೇ, ಸಾಂಸ್ಕೃತಿಕ ಮನಸ್ಸುಳ್ಳಂಥ ರಾಜಕಾರಣಿಗಳ ಕೊರತೆ, ಅಥವಾ ಇರೋ ರಾಜಕಾರಣಿಗಳಲ್ಲಿ ಒಂದು ಸಾಂಸ್ಕೃತಿಕ ಮನಸ್ಸು ಇಲ್ಲದೇ ಇರುವಂಥದ್ದು. ಈ ಸಂದರ್ಭದಲ್ಲಿ ನನಗೆ ನೆನಪಾಗ್ತಿರೋದಂದರೆ, ಅರಿಸ್ಟಾಟಲ್ ಒಂದು ಕಡೆ ಹೇಳ್ತಾರೆ, ಒಬ್ಬ ಅರಸ ಹೀಗಿರಬೇಕು, a king must be a philosopher. ಒಬ್ಬ ಅರಸ ತತ್ವಜ್ಞಾನಿ ಕೂಡ ಆಗಿರಬೇಕು, ಹಾಗೆಯೇ ಒಬ್ಬ ರಾಜಕಾರಣಿ ಸಾಂಸ್ಕೃತಿಕ ಮನಸ್ಸು ಉಳ್ಳವರಾಗಿರಬೇಕು ಅನ್ನುವಂತಹ ಆಶಯ ನನ್ನದು. ಕಳೆದ ಸುಮಾರು 9-10 ವರ್ಷ ಆಯಿತು ನವರಸಪುರ ಉತ್ಸವ ನಿಂತು ಹೋಗಿದೆ. ಅದು ಕ್ರಮೇಣವಾಗಿ ಧರ್ಮದ ರೂಪ, ಜಾತಿ ರೂಪ ಪಡೆದು ಇವತ್ತು ನೆನೆಗುದಿಗೆ ಬಿದ್ದಿರುವಂಥದ್ದು ಇಡೀ ನಾಡಿನ ಜನತೆಗೆ ಗೊತ್ತಿರುವಂಥ ಸತ್ಯ. ಇಂಥ ಸಂದರ್ಭದಲ್ಲಿ ಒಂದು ಸಾಂಸ್ಕೃತಿಕ ಉತ್ಸವದ ಅವಶ್ಯಕತೆ ಇದೆ ಅಂತ ಅನೇಕ ಜನ ಸಾಹಿತಿಗಳಿಗೆ, ಚಿಂತಕರಿಗೆ, ಕಲಾ ಮನಸ್ಸುಗಳಿಗೆ ಅನಿಸಿರುವುದು ಸಹಜ. ಹಾಗೆ ಕೂಡ ನಾನು ಒಂದು ಗೌರವಾನ್ವಿತ ಸಲಹೆಯನ್ನು ಜಿಲ್ಲೆಯ ರಾಜಕಾರಣಿಗಳಿಗೆ, ಜನಪ್ರತಿನಿಧಿಗಳಿಗೆ, ಜಿಲ್ಲಾ ಉಸ್ತುವಾರಿ ಸಚಿವರಿಗೆ, ಶಾಸಕರಿಗೆ, ಸಚಿವರಿಗೆ ವಿನಂತಿಸಿಕೊಳ್ಳಿಕ್ಕೆ ಪ್ರಯತ್ನಿಸ್ತೇನೆ. ಹಾಗೆ ಸರ್ಕಾರಿ ಅಧಿಕಾರಿಗಳಿಗೂ ಕೂಡ. ಆತ್ಮೀಯರೇ, ರಾಜ್ಯದ ಎಲ್ಲ ಉತ್ಸವಗಳನ್ನು ನಾವು ಗಮನಿಸಿದರೆ ಅವರವರ ಆಯಾ ಜಿಲ್ಲೆಯ ಉತ್ಸವ ಮತ್ತು ತಾಲೂಕಿನ ಉತ್ಸವ ಅಂದರೆ ಊರಿನ ಹೆಸರುಗಳನ್ನು ಇಟ್ಟುಕೊಂಡು ಉತ್ಸವ ಆಚರಿಸ್ಕೊಂತ ಬಂದಿರುವಂಥದ್ದು ನಾವು ನೋಡ್ತಾ ಇದ್ದೇವೆ. ನಾಡಿನ ಪ್ರಸಿದ್ಧ ಉತ್ಸವ ದಸರಾ ಉತ್ಸವ. ಮೈಸೂರು ದಸರಾ ಉತ್ಸವ ಅಂತಲೇ ಅದು ಪ್ರಸಿದ್ಧ ಆಗಿರುವಂಥದ್ದು. ಕಿತ್ತೂರು ಉತ್ಸವ ಆಗಲಿ, ಧಾರವಾಡ ಉತ್ಸವ ಆಗಲಿ, ಹಂಪಿ ಉತ್ಸವ ಆಗಲಿ, ಆನೆಗುಂದಿ ಉತ್ಸವ ಆಗಲಿ, ಕಿತ್ತೂರು ಉತ್ಸವ ಆಗಲಿ, ಎಲ್ಲ ಅವು ತಮ್ಮ ಪ್ರದೇಶದ ಹೆಸರುಗಳನ್ನು ಇಟ್ಕೊಂಡು ಬಂದಿರೋದರಿಂದ ಧರ್ಮಾತೀತ ಜಾತ್ಯತೀತವಾದಂತಹ ಒಂದು ಉತ್ಸವದ ಅವಶ್ಯಕತೆ ಇದೆ. ಅದನ್ನು ವಿಜಯಪುರ ಉತ್ಸವ ಅಂತ ಕರೆದರೆ ಬಹಳ ಸಂತೋಷ ಆಗ್ತದೆ. ಕಾರಣ ನಮ್ಮ ಊರು ವಿಜಯಪುರ, ವಿಜಯದ ಸಂಕೇತ. ಈ ವಿಜಯಪುರ ಉತ್ಸವ ಈ ಕೂಡಲೇ ಜಿಲ್ಲಾಡಳಿತ ಅದನ್ನು ನಿರ್ಣಯ ತೆಗೆದುಕೊಂಡು ಅದನ್ನು ಅರ್ಥಪೂರ್ಣವಾಗಿ ಆಚರಿಸಬೇಕಂತ ವಿನಂತಿ. ಕಾರಣ ಇಷ್ಟೇ, ದುಡಿದು ದಣಿದು ಬಂದಂಥ ಮನಸ್ಸುಗಳಿಗೆ ಇವತ್ತು ಮೊಬೈಲು, ಟಿವಿಗೆ ಮೊರೆ ಹೋಗ್ತಿರುವಂಥ ಜನರಿಗೆ ಲೈವ್ ಆದಂಥ ಪ್ರತ್ಯಕ್ಷ ಜೀವಂತ ಕಲೆಯ ದರ್ಶನ ಭಾಗ್ಯ ಇಲ್ಲದಂತಾಗಿದೆ. ಈ ನವರಸಪುರ ಉತ್ಸವ ಅಂಥದ್ದೊಂದು ಕೊರತೆಯನ್ನು ನೀಗಿಸ್ತದೆ. ದಣಿದ ಮನಸ್ಸು ದೇಹಕ್ಕೆ ಸಂತೋಷ ನೀಡುವಂಥ ಕಾರ್ಯಕ್ರಮ ಅದು ಸಂಗೀತದ ಸಾಹಿತ್ಯದ ಉತ್ಸವ. ವಿಜಯಪುರ ಜಿಲ್ಲಾಡಳಿತ ಕೂಡಲೇ ಈ ವಿಜಯಪುರ ಉತ್ಸವವನ್ನು ಆಚರಿಸುವಂಥ ನಿರ್ಣಯ ತೆಗೆದುಕೊಳ್ಳಬೇಕು ಅನ್ನುವಂಥದ್ದು. ಉತ್ಸವ ಹೇಗಿರಬೇಕು ಅನ್ನುವಂಥದ್ದು ಒಂದಷ್ಟು ಗೌರವಾನ್ವಿತ ಸಲಹೆಗಳು. ನೋಡಿ, ಉತ್ಸವ ಯಾಕೆ ಬೇಕು ಟಿವಿ ಮತ್ತು ಮೊಬೈಲ್ ಇರುವ ಹೊತ್ನ್ಯಾಗ ಅಂತಂದಾಗ, ನಶಿಸಿ ಹೋಗ್ತಿರುವಂಥ ಒಂದು ಗ್ರಾಮೀಣ ಜನಪದರ ಸಂಗೀತ ಏನಿದೆ, ಅವರ ವಾದನ, ನೃತ್ಯ, ಶಹನಾಯಿ ಆಗಿರಬಹುದು, ಡೊಳ್ಳಾಗಿರಬಹುದು, ಕರಡಿ ಮಜಲಾಗಿರಬಹುದು, ಏಕ್ತಾರಿ ಪದ ಆಗಿರ್ಬೋದು, ಸಂಬಾಳ ಆಗಿರ್ಬೋದು, ಹೆಜ್ಜೆ ಮಳ ಆಗಿರ್ಬೋದು, ಇನ್ನಿತರ ಅನೇಕ ಒಂದು ಜನಪದ ನೆಲೆಯಿಂದ ಬಂದಂತಹ ಸಂಗೀತ ಸಾಹಿತ್ಯದ ಕಾರ್ಯಕ್ರಮಕ್ಕೆ ವೇದಿಕೆ ಇಲ್ಲದಂತಾಗಿದೆ. ಆ ವೇದಿಕೆಯನ್ನು ಕಲ್ಪಿಸೋಗೋಸ್ಕರ ಈ ಉತ್ಸವ ಆಗಬೇಕು. ಜೊತೆ ಗಾಯಕರಿಗೆ, ಕಲಾವಿದರಿಗೆ, ನೃತ್ಯಗಾರರಿಗೆ, ಕವಿಗಳಿಗೆ, ಗೊಂಬೆ ಕುಣಿತಗಾರರಿಗೆ ವೇದಿಕೆ ನಿರ್ಮಿಸಬೇಕು. ಅವರು ಕುಟುಂಬ ಕೂಡ ನಡಿಬೇಕು. ಇಲ್ಲದೆ ಹೋದರೆ, ಕಾರ್ಯಕ್ರಮನೇ ನಡೆದೇ ಹೋದರೆ ಅವರು ತಮ್ಮ ಕಲೆಯನ್ನು ಬಿಟ್ಟು ಬಿಡುತ್ತಾರೆ. ಹೊಟ್ಟೆಪಾಡಿಗಾಗಿ ಬೇರೆ ಉದ್ಯೋಗನ ಅರಸಬೇಕಾಗ್ತದೆ. ಅಂಥ ವಿಶಿಷ್ಟ ಕಲೆ ನಿಂತು ಹೋದರೆ ಅವು ಮತ್ತೆ ಬೆಳಕಿಗೆ ಬರುವುದು ಬಹಳ ಕಷ್ಟದ ಕೆಲಸ ಅನ್ನೋ ಕಾರಣಕ್ಕಾಗಿ ವಿಜಯಪುರದ ಗತವೈಭವವನ್ನು ನಾವು ಜಿಲ್ಲೆಗೆ, ನಾಡಿಗೆ, ದೇಶಕ್ಕೆ ತೋರಿಸಬೇಕಾಗಿದೆ. ಆ ಕಾರಣಕ್ಕಾಗಿ ಉತ್ಸವ ಆಗಿರಬೇಕು. ಮತ್ತು ಉತ್ಸವದ ವೈಶಿಷ್ಟ್ಯ ಹೆಂಗಿರಬೇಕು?
ಈ ವಿಜಯಪುರ ಉತ್ಸವ ಸಂಪೂರ್ಣವಾಗಿ ಕನ್ನಡಮಯವಾಗಿರಬೇಕು ಅನ್ನೋದು ನನ್ನ ಇಚ್ಛೆ. ಕಾರಣ, ಬೇರೆ ಬೇರೆ ಭಾಷೆ ಪ್ರವೇಶಿಸಿದರೆ ಬೇರೆ ಬೇರೆ ಸಂಸ್ಕೃತಿ ಬರ್ತದೆ, ಅಲ್ಲಿ ಗೊಂದಲಕ್ಕೆ ಕಾರಣ ಆಗೋ ಸಾಧ್ಯತೆ ಇದೆ. ಸದ್ಯ ಅದು ಆಗಿರುವಂಥದ್ದು ಅದೇ. ಮತ್ತು ನಮ್ಮೆಲ್ಲರ ಕರ್ತವ್ಯ. ಇತ್ತೀಚೆಗೆ ನಮ್ಮ ಕರ್ನಾಟಕ ಸರ್ಕಾರ ಕೂಡ ಆದೇಶ ಮಾಡಿದೆ, ನಮ್ಮೆಲ್ಲ ವ್ಯವಹಾರ ಕನ್ನಡದಲ್ಲಿ ಆಗಬೇಕು, ಕನ್ನಡದ ಸಂಸ್ಕೃತಿ ಬೆಳಕಿಗೆ ಬರಬೇಕು, ನಾಡು ಕನ್ನಡ, ನುಡಿ ಕನ್ನಡ, ಹೆಸರಾಯಿತು ಕನ್ನಡ, ಉಸಿರಾಗಲಿ ಕನ್ನಡ ಅನ್ನುವಂಥ ಆಸೆ ಇಟ್ಟುಕೊಂಡು ಈ ಕಾರ್ಯಕ್ರಮ ಎಲ್ಲವೂ ಕನ್ನಡಮಯ ಆಗಿರಬೇಕು. ಅಂದರೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಕನ್ನಡ ಸಾಹಿತ್ಯ ಪರಿಷತ್ತು, ಹೀಗೆ ಕನ್ನಡದ ಹೆಸರಿಟ್ಟುಕೊಂಡಿರುವಂಥ ಅನೇಕ ಸಂಘ ಸಂಸ್ಥೆಗಳು ಅದರ ಜೊತೆ ಕೂಡಲಿಕ್ಕೆ ಸಾಧ್ಯ ಆಗ್ತದೆ, ಯಾವುದೇ ವಿವಾದ ಆಗೋದಿಲ್ಲ ಅನ್ನೋದು. ಈ ಉತ್ಸವ ಜಾತ್ಯತೀತ, ಧರ್ಮಾತೀತ ಆಗಿರಬೇಕು ಅನ್ನುವಂಥದ್ದು. ಇದು ರಾಜಕೀಯ ವ್ಯಕ್ತಿಗಳು ವೇದಿಕೆ ಮೇಲೆ ಬರಲಿ, ಅದರಲ್ಲಿ ಯಾವುದೇ ರಾಜಕೀಯ ರಹಿತವಾಗಿರುವಂಥದ್ದು, ಲಿಂಗಾತೀತವಾಗಿರುವಂತಹ ಧರ್ಮಾತೀತ ಒಂದು ಸಾಮರಸ್ಯದ ಕಾರ್ಯಕ್ರಮ ಇದಾಗಬೇಕು ಅನ್ನೋದು. ಈ ಉತ್ಸವದಲ್ಲಿ ಸ್ಥಳೀಯ ಕಲಾವಿದರಿಗೆ ಆದ್ಯತೆ ಕೊಡಬೇಕು ಅನ್ನೋದು ನನ್ನ ಆಗ್ರಹ. ಅನೇಕ ನಾಡಿನಾದ್ಯಂತ ನಡೆಯುವ ಕಾರ್ಯಕ್ರಮದಲ್ಲಿ ಜಿಲ್ಲೆಯವರಿಗೆ ಅವಕಾಶ ಸಿಗೋದಿಲ್ಲ. ಹೀಗಾಗಿ ಏನು ಕಾರ್ಯಕ್ರಮಗಳ ಪಟ್ಟಿ ಇರ್ತದಲ್ಲ, ಅರ್ಧದಷ್ಟು ನಮ್ಮ ಜಿಲ್ಲೆಯ ಕಲಾವಿದರಿಗೆ, ತಾಲೂಕು ಮತ್ತು ಹಳ್ಳಿ ಕಲಾವಿದರಿಗೆ ಮತ್ತು ಸಂಭಾವನೆಯನ್ನು ನಾವು ಕಲಾವಿದರಿಗೆ ಕೊಡ್ತೇವೆ, ಅದರಲ್ಲಿನ ಅರ್ಧ ಸಂಭಾವನೆ ನಮ್ಮ ನಗರದ ಜಿಲ್ಲೆಯ ಕಲಾವಿದರಿಗೆ ಕೊಡಬೇಕು. ಇನ್ನು ರಾಜ್ಯ ರಾಷ್ಟ್ರ ಮಟ್ಟದ ಕಲಾವಿದರಿಗೆ ಆ ಉಳಿದ ಅರ್ಧ ಸಂಭಾವನೆಯಲ್ಲಿ ಎಷ್ಟು ಜನ ಬರಲಿಕ್ಕೆ ಸಾಧ್ಯ ಆಗ್ತದೋ ಅದನ್ನು ಕೊಡಬೇಕನ್ನೋದು. ಕನಿಷ್ಠ ಅರ್ಧದಷ್ಟಾದರೂ ಜಿಲ್ಲೆಗೆ ಕಲಾವಿದರಿಗೆ ನ್ಯಾಯ ಒದಗಿಸಬೇಕು ಅನ್ನುವಂಥದ್ದು. ರಾಜ್ಯದ ಎಲ್ಲ ಉತ್ಸವಗಳು ಅವರ ನಗರದ ಹೆಸರು ಇರೋದರಿಂದ ಯಾವುದೇ ಧರ್ಮ, ಪಕ್ಷ, ಜಾತಿ ಬರೋದಿಲ್ಲ. ಅದಕ್ಕೆ ಅದನ್ನು ವಿಜಯಪುರ ಉತ್ಸವ ಅಂತ ಹೊಸದು ಹುಟ್ಟಿ ಹಾಕಿ ನಾವು ಮಾಡಿದರೆ ಜಿಲ್ಲೆಗೆ ಹೆಮ್ಮೆ ಬರುವಂಥ ಕೆಲಸ ಆಗ್ತದೆ. ಇದು ಸಾಂಸ್ಕೃತಿಕ ಕಾರ್ಯಕ್ರಮ ಆಗಿರೋದರಿಂದ ರಾಜಕಾರಣಿಗಳಲ್ಲಿ, ಸರ್ಕಾರಿ ಅಧಿಕಾರಿಗಳಲ್ಲಿ ಒಂದು ವಿನಂತಿ ಅಂದರೆ, ಜಿಲ್ಲೆ ಅಥವಾ ನಾಡಿನ ಹಿರಿಯ ಕಲಾವಿದರ ಕಡೆಯಿಂದ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಬೇಕು ಅಂತನ್ನುವಂಥದ್ದು. ಅದಕ್ಕೊಂದು ಮೆರುಗು ಬರ್ತದೆ, ಅರ್ಥಪೂರ್ಣ ಬರ್ತದೆ ಅಂತನ್ನುವಂಥದ್ದು. ಜೊತೆಗೆ ಇದರ ಉಸ್ತುವಾರಿ ಯಾರು ನೋಡ್ಕೋಬೇಕು? ಹಾಗೆ ನೋಡಿದರೆ ಇದರ ಉಸ್ತುವಾರಿಯನ್ನು ಜಿಲ್ಲಾಧಿಕಾರಿಗಳು, ಅವರಡಿಯಲ್ಲಿ ಎಲ್ಲ ಅಧಿಕಾರಿ ಬರೋದರಿಂದ ಜಿಲ್ಲಾಧಿಕಾರಿಗಳು ಸರ್ಕಾರಿ ಅಧಿಕಾರಿ ಪರವಾಗಿ ಅವರು ಅದರದ ಮುಖ್ಯಸ್ಥರಾಗಿರಬೇಕು. ಕನ್ನಡ ಸಾಹಿತ್ಯ ಪರಿಷತ್ತಿನ ಸಹಕಾರದೊಂದಿಗೆ ಕಾರ್ಯಕ್ರಮ ಮಾಡಿದರೆ ಉತ್ತಮ. ಕಾರಣ, ಜಿಲ್ಲಾಧಿಕಾರಿಗಳಿಗೆ ಅನೇಕ ಅವರು ಕಮಿಟಿಗಳಿಗೆ, ಕೆಲಸಗಳಿಗೆ ಮುಖ್ಯಸ್ಥರಾಗಿರ್ತಾರೆ. ಹೀಗಾಗಿ ಅವರಿಗೆ ಸಮಯ ಸಿಗೋದು ಬಹಳ ಕಡಿಮೆ. ಹೀಗಾಗಿ ಅದನ್ನು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಸಂಯುಕ್ತ ಆಶ್ರಯದಲ್ಲಿ ಈ ಉತ್ಸವವನ್ನು ಪ್ರತಿ ವರ್ಷ ತಪ್ಪದೇ ವಿಜಯಪುರ ಉತ್ಸವವನ್ನು ಆಚರಿಸಬೇಕು ಅನ್ನುವಂಥದ್ದು. ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ಇದರದ್ದು ಜಿಲ್ಲಾ ಉಸ್ತುವಾರಿ ಸಚಿವರು ಈ ಉತ್ಸವದ ಅಧ್ಯಕ್ಷರಾಗಿರಬೇಕು, ನಗರ ಶಾಸಕರು ಉಪಾಧ್ಯಕ್ಷರಾಗಿರಬೇಕು ಮತ್ತು ಜಿಲ್ಲಾಧಿಕಾರಿಗಳು, ಕಾರ್ಯದರ್ಶಿಗಳು ಮತ್ತು ಖಜಾಂಚಿ ಅವರೇ ಆಗಿದ್ದರೆ ಅದು ಉತ್ತಮ ಆಗಿರ್ತದೆ. ಜೊತೆಗೆ ZP CEO ಇದ್ದಾರೆ, ಅಸಿಸ್ಟೆಂಟ್ ಕಮಿಷನರ್ಗಳಿದ್ದಾರೆ, ತಹಸೀಲ್ದಾರ್ಗಳಿದ್ದಾರೆ, ಎಲ್ಲ ತಾಲೂಕುಗಳ ತಹಸೀಲ್ದಾರ್ ಇದ್ದಾರೆ, ಇಬ್ಬರು ACಗಳಿದ್ದಾರೆ. ಇವರನ್ನು ಒಳಗೊಂಡಂಥ ಸರ್ಕಾರಿ ಅಧಿಕಾರಿಗಳನ್ನು ಒಳಗೊಂಡಂಥ ಕಮಿಟಿ ಮತ್ತು ಸಮಾನ ಮನಸ್ಕ ಕೆಲಸ ಮಾಡುವಂಥ NGOಗಳ ಒಂದು ಸಹಕಾರದೊಂದಿಗೆ ಈ ಮುಖ್ಯ ಸಮಿತಿಯನ್ನು ರಚಿಸಿ ಈ ವಿಜಯಪುರ ಉತ್ಸವನ ಆಚರಿಸಬೇಕು. ಮೊದಲು ತೆಗೆದುಕೊಳ್ಳಬೇಕಾದಂಥ ನಿರ್ಧಾರ ಅಂದರೆ ಪ್ರತಿ ವರ್ಷ ತಪ್ಪದೇ ವಿಜಯಪುರ ಉತ್ಸವವನ್ನು ಆಚರಿಸುವುದು. ಅದು ಡಿಸೆಂಬರ್ ಕೊನೆಯದಲ್ಲಿ ಆಗಲಿ ಅಥವಾ ಜನವರಿ ತಿಂಗಳ ಮೊದಲ ವಾರದಲ್ಲಿ ಆಗಲಿ ತಪ್ಪದೇ 3 ದಿನಗಳ ಕಾಲ ಈ ವಿಜಯಪುರ ಉತ್ಸವವನ್ನು ಆಚರಿಸುವ ನಿರ್ಣಯವನ್ನು ಕಡ್ಡಾಯವಾಗಿ ತೆಗೆದುಕೊಳ್ಬೇಕು. ನಂತರ ಉತ್ಸವದ ಸ್ವರೂಪಗಳನ್ನು ಬೇರೆ ಬೇರೆ ಸಮಿತಿಗಳನ್ನು ರಚಿಸಿ ಅದರ ಮುಖಾಂತರ ಈ ಉತ್ಸವನ ಯಶಸ್ವಿಯಾಗಿ ನಡೆಸಬೇಕು ಅನ್ನುವಂಥದ್ದು. ಇದೇ ಸಂದರ್ಭದಲ್ಲಿ 10 ವರ್ಷ ಕಾರ್ಯಕ್ರಮ ನಡೆದೇ ಇರುವುದರಿಂದ ಕಳೆದ 10 ವರ್ಷಗಳಲ್ಲಿ ಕಲೆಯ, ಸಾಹಿತ್ಯ, ಸಂಗೀತಕ್ಕೆ ಈ ಸಾಂಸ್ಕೃತಿಕ ವಿಭಾಗದಲ್ಲಿ ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಏನು ಸಾಧನೆ ಮಾಡಿದ್ದಾರೆ ಅಂತಹ ವ್ಯಕ್ತಿಗಳನ್ನು ಕೂಡ ಈ ಉತ್ಸವದ ಕೊನೆಯ ದಿನದಲ್ಲಿ ಸನ್ಮಾನಿಸಬೇಕು, ಗುರುತಿಸಬೇಕು ಅನ್ನುವಂಥದ್ದು ಒಂದು ವಿನಂತಿ. ಹೀಗಾಗಿ ಜಿಲ್ಲೆಯ ಎಲ್ಲ ಜನತೆಯ ಪರವಾಗಿ ನಾನು ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಸನ್ಮಾನಿತ ಗೌರವಾನ್ವಿತ ಡಾಕ್ಟರ್ MB ಪಾಟೀಲರಿಗೆ ನಾನು ವಿನಂತಿಸ್ಕೋತೇನೆ. ಜೊತೆಗೆ ಆತ್ಮೀಯರು ನಗರ ಶಾಸಕರು ಆದಂತಹ ಶ್ರೀ ಗೌರವಾನ್ವಿತ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಲ್ಲಿ ಕೂಡ ನಾನು ಆತ್ಮೀಯವಾಗಿ ವಿನಂತಿಸಿಕೊಳ್ಳೋದೇನೆಂದರೆ, ಆತ್ಮೀಯರೇ, ಬಸವಣ್ಣನವರು ಮತ್ತು ಸಿದ್ದೇಶ್ವರಪ್ಪನವರು ನಡೆದಾಡಿದಂಥ ನೆಲ ಇದು. ಅವರ ಆಶಯ ಜಾತ್ಯತೀತವಾಗಿತ್ತು, ಕಾಯಕ ಪ್ರಜ್ಞೆಯಿಂದ ಕೂಡಿತ್ತು, ಎಲ್ಲ ಜನಸಾಮಾನ್ಯರನ್ನು ಒಳಗೊಂಡಂಥ ಒಂದು ಅನುಭವ ಮಂಟಪದ ಕಲ್ಪನೆಯನ್ನು ಕೊಟ್ಟವರು ಬಸವಣ್ಣವರು. ಹಾಗೆಯೇ ಇನ್ನೋರ್ವ ಶ್ರೇಷ್ಠ ವ್ಯಕ್ತಿ, ನಡೆದಾಡುವ ದೇವರೇ ಅಂದೇ ಖ್ಯಾತರಾದಂಥ ಜ್ಞಾನಯೋಗಿ ಸಿದ್ದೇಶ್ವರ ಶ್ರೀಗಳು ನಡೆದಾಡಿದ ನೆಲ ಅವರದ್ದೊಂದು ಆಶೆ ಆಗಿತ್ತು. ಜಿಲ್ಲೆ ಯಾವುದಾದ್ರೂ ಒಂದು ಕಾರ್ಯಕ್ರಮವನ್ನು ಧರ್ಮಾತೀತ, ಜಾತ್ಯತೀತ ಮತ್ತು ಪಕ್ಷಾತೀತವಾಗಿ ಎಲ್ಲ ಶಾಸಕರು, ಎಲ್ಲ ಜನಪ್ರತಿನಿಧಿಗಳು ಸೇರಿ ಮಾಡಲಿ ಅಂತಿತ್ತು. ಅದೇ ರೀತಿ ತಾವು ಪಕ್ಷಭೇದ ಮರೆತು, ಜಾತಿ ಸಣ್ಣ ಪುಟ್ಟ ಭೇದ ಭಾವಗಳನ್ನು ಮರೆತು ಜಿಲ್ಲೆಯ ಎಲ್ಲ ರಾಜಕಾರಣಿಗಳು, ಜನಪ್ರತಿನಿಧಿಗಳು ಒಕ್ಕೊರಲಿನಿಂದ ಈ ವಿಜಯಪುರ ಉತ್ಸವವನ್ನು ಆಚರಿಸಲಿಕ್ಕೆ ಮುಂದಾಗಬೇಕು. ರಾಜಕಾರಣಿಗಳು ಮುಂದಾದರೆ ಖಂಡಿತವಾಗಿಯೂ ನಾವು ಸರ್ಕಾರಿ ಅಧಿಕಾರಿಗಳು ಮಾಡ್ತೇವಂತ ಈ ಬಾರಿ, ಈ ಹಿಂದೆ ಅನೇಕ ಬಾರಿ ಜಿಲ್ಲೆಯ ಅಧಿಕಾರಿಗಳು ಹೇಳಿರುವುದು ಕೂಡ. ಇಡೀ ಜಿಲ್ಲೆ ಜನರ ಒಂದು ಆಶಯ ಮತ್ತು ಹೆಮ್ಮೆಯ ಉತ್ಸವ ನವರಸಪುರ ಉತ್ಸವ, ಅದು ಆಗಬೇಕನ್ನುವಂಥದ್ದು ಈ ಐತಿಹಾಸಿಕ ನಗರಿ ವಿಜಯಪುರ ಜಿಲ್ಲೆಯ ಜನತೆಯ ಪರವಾಗಿ ನಾನು ವಿನಂತಿಸ್ಕೋತೇನೆ. ನಮಸ್ಕಾರ. ಜೈ ಹಿಂದೂಸ್ತಾನ್, ಜೈ ಕರ್ನಾಟಕ, ಜೈ ಕನ್ನಡ.